ಪ್ರಿಯ ವೀಕ್ಷಕರೇ ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರು. ಇವತ್ತೊಂದು ಇಂಜಿನಿಯರ್ ಕಚೇರಿ ಅಂತಂದ್ರೆ ನಮ್ಮ PWD engineer ಕಚೇರಿಗೆ ಬಂದಿದ್ದಾರೆ. ಇವತ್ತು ರೈತರು ಯಾವ ಊರಿಂದ ಬಂದಾರ, ಏನು ಅವರ ಕೊರತೆ ಏನು ಅನ್ನೋದು ಕೇಳೋಣ. ಯಾಕಂತಂದ್ರೆ ಭಾಳ ದಿನಗಳಿಂದ ಬೇಡಿಕೆ ಇತ್ತು. ಅದು ಫಸ್ಟಿನ ವಿಡಿಯೋ ಸೆಕೆಂಡ್ ವಿಡಿಯೋ ಹಾಕಿದ್ದೆ. ಈಗ ನಮ್ಮ ಅಧ್ಯಕ್ಷರು ವಿಶ್ವಣ್ಣವ್ರು ಮಾತಾಡ್ತಾರೆ, ಬನ್ನಿ ಕೇಳೋಣ.
ಸುಮಾರು ಒಂದು ತಿಂಗಳಿಂದ 1.5 ತಿಂಗಳಿಂದ ಅಹೋರಾತ್ರಿ ಧರಣಿ ಮಾಡ್ಕೊಂತ ಬರ್ತಾಯಿದ್ದೀವಿ. ಮೊದಲ ಬಾರಿಗೆ ಅಮರಾವತಿ ಹತ್ರ ರಸ್ತೆ ತಡೆದು ಚಳುವಳಿ ಹೋರಾಟ ಮಾಡಿದ್ವಿ. ಅವತ್ತು ಒಪ್ಪಿಗೆ ನಮ್ಮ ಭರವಸೆ ಆದೇಶ ಕೊಟ್ಟರು. ಅಲ್ಲಿಂದ ಮತ್ತೊಂದು 10 ತಿಂಗಳು 20 ದಿನ ಗ್ಯಾಪ್ ಕೊಟ್ವಿ. ಮತ್ತು ಮೊನ್ನೆ 24ನೇ ತಾರೀಕು ಹೋದ ತಿಂಗಳು ಅಹೋರಾತ್ರಿ ಚಳುವಳಿಯನ್ನು ಆರಂಭಿಸಿದ್ವಿ. ಎರಡನೇ ದಿನಕ್ಕೆ ನಮಗೆ ಅವರೊಂದು ರವಿಚಂದ್ರ ಸರ್ ಮತ್ತು ಕೃಷ್ಣಮೂರ್ತಿ ಸರ್ ಮತ್ತು ಧನಂಜಯ್ ಸರ್ ಮೂವರು ಮತ್ತು BJP ವಿಧಾನಸಭಾ ಕ್ಷೇತ್ರದ ಚಂದ್ರಶೇಖರ್ ಪೂಜಾರವರು ಬಂದು ಭರವಸೆಯೂ ಕೊಟ್ಟರು. ನಾಳೆ ಇನ್ನು 2 ದಿನ ಟೈಮ್ ಕೊಡಿರಿ, ನಾವು MD ಅವ್ರ ಹತ್ರ 49 ಲಕ್ಷ ಸ್ಯಾಂಕ್ಷನ್ ಮಾಡಿಸಿದ್ದೀವಿ, ನಿಮಗೆ 2 ದಿನದಿಂದ ನಾವು ಕೆಲಸ ಆರಂಭಿಸ್ತೀವಿ ಅಂತ ಒಂದು ಭರವಸೆ ಕೊಟ್ಟ ಮೇಲೆ ನಾವು ಹಿಂಪಡೆದ್ವಿ. ಹಿಂಪಡೆದು ಒಂದು ದಿನ ತಿರುಗಿ ದಿವಸ ನಾವು ಏನು ಮಾಡಿದ್ವಿ, ಕೋಡಿಹಳ್ಳಿ ಗ್ರಾಮದಲ್ಲಿ ಊರೆಲ್ಲ ಅಲಂಕಾರ ಮಾಡಿ ತೋರಣ ಎಲ್ಲ ಕಟ್ಟಿ ಉಪ್ಪಿಟ್ಟು ಕೇಸರಿಬಾತ್ ಎಲ್ಲ ಮಾಡಿಸಿ ಗ್ರಾಮಸ್ಥರೆಲ್ಲ ಸೇರಿ ಇಟಾಚಿ ಬರ್ತದಂತ ಒಂದು ಇದು ಮಾಡಿದ್ವಿ. ಯಾವುದೇ ರೀತಿ ಇಟಾಚಿ ಬರಲ್ಲ. ತಿರುದಿನ ಬಂತು. ಅವತ್ತು ಸುಮಾರು ಒಂದು 15,000 ರಿಂದ 20,000 ರೂಪಾಯಿ ಎಲ್ಲ ರೈತರು ಫಂಡ್ ಹಾಕಿ ಆ ಕಾರ್ಯಕ್ರಮ ಮಾಡೋಕೆ ಉದ್ದೇಶದಿಂದ ಖುಷಿಯಾಗಿ ಮಾಡಿದರು. ಆವತ್ತು ಖುಷಿನೂ ಅವರು ಕೆಡಿಸಿದರು. ತಿರುದಿನ ನಮಗೆ 4 ಇಟಾಚಿ ಅಂತ ಹೇಳಿದಾರೆ, ಒಂದು ಇಟಾಚಿ ಬಂತು. 4-5 ದಿನ ಸುಮ್ಮ ಕೆಲಸ ಮಾಡ್ತು. ಅಲ್ಲಿಂದ 15 ದಿನ ಆತು ಇವತ್ತು ಇಟಾಚಿ ಕೆಲಸ ನಿಂತು ಮತ್ತು ಅವ್ರು ಇಟಾಚಿನ ವಾಪಸ್ ತಗೊಂಡೋಗಿದ್ದಾರೆ. ಅಧಿಕಾರಿಗಳು ಕಣ್ಣೊರೆಸೋ ನಾಟಕ ಮಾಡ್ತಿದ್ದರು ಏನನ್ನೋದು ಒಂದು ಅರ್ಥ ಆಗ್ತಿಲ್ಲ. ಇವತ್ತಿಂದ ಮತ್ತೆ ನಾವು ಪುನರ್ ಧರಣಿ ಸತ್ಯಾಗ್ರಹವನ್ನು ಮಲೆಬೆನ್ನೂರು ಹರಿಹರ ತಾಲೂಕು ಮಲೆಬೆನ್ನೂರು ಗ್ರಾಮದಲ್ಲಿರೋ ನೀರಾವರಿ ಇಲಾಖೆಯಲ್ಲಿ ಇವತ್ತು ನಾವು ಅಹೋರಾತ್ರಿ ಧರಣಿಯನ್ನು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ಬೆಳಗ್ಗೆ 12 ಗಂಟೆ ತನಕನೂ ಅವ್ರಿಗೆ ಕಾಲಾವಕಾಶ ಕೊಟ್ಟಿದ್ದೀವಿ. ಯಾಕಂದರೆ ನಮ್ಮ ಕೋಡಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮತ್ತು ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಮ್ದು ಯಾವತ್ತಿದ್ರೂ ಶಾಂತಿ ರೀತಿಯಿಂದ ಹೋರಾಟ ಮಾಡಬೇಕು, ಕಾಲಾವಕಾಶ ಕೊಡಿ, ಕಾಲಾವಕಾಶ ಕೊಟ್ಟ ಮೇಲೆ ಅವರು ಮಾಡಲಿಲ್ಲ ಅಂದರು ನಮ್ಮದು ಉಗ್ರ ಹೋರಾಟವನ್ನು ನೀವು ಮುಂದುವರಿಸ್ಬೋದು ಅಂತ ಈ ಒಂದು ಸಂದೇಶದ ಮುಖಾಂತರ ನಾವು ಅವ್ರಿಗೆ ನಾಳೆ 12 ಗಂಟೆ ತನಕ ಕಾಲಾವಕಾಶ ಕೊಟ್ಟಿದ್ದೀವಿ. 12 ಗಂಟೆ ಮೇಲ್ಪಟ್ಟು ನಾವು ಅವರು ಯಾವುದೇ ರೀತಿ ಸ್ಪಂದಿಸಲಿಲ್ಲ ಅಂದರೆ ಕಚೇರಿಗೆ ಬಿಗಿ ಹಾಕ್ತೀವಿ, ರಸ್ತೆ ತಡೆಯೂ ಹಮ್ಮಿಕೊಳ್ತೀವಿ. ಮುಂದೆ ನಮ್ಮ ರೈತರಿಗಾಗಲಿ ಯಾವುದೇ ರೀತಿ ತೊಂದರೆ ಆದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೊಣೆ ಆಗುತ್ತಾರೆ ಅಂತಂದು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಬೆಳಕೇರಿ ಚಾನಲಿಂದ ಭಾಳ ದಿವ್ಸದ ಇದು ಹೋರಾಟ, ರೈತರ ಹೋರಾಟ ಇವತ್ತಿಂದ ಅಲ್ಲ. ಇದು ಒಂದು 15-20 ವರ್ಷದಿಂದ ನಡ್ಕಂತನ ಬಂದಿರೋದ. ನಮ್ಮ ರೈತರು ಇವತ್ತಲ್ಲ ನಾಳೆ ಮಾಡ್ತಾರೆ, ನಾಳೆ ಮಾಡ್ತಾರೆ, ನಾಳೆ ಮಾಡ್ತಾರೆ ಅಂತಂದು ಈ ಮಲೆಬೆನ್ನೂರು ಚಾನಲ್ಲಿ ಆಫೀಸಿಗೆ ಬರೋದು, ಕೇಳೋದು, ಮಾಡಿಸ್ತಾರೆ. ಮುಂದಿನ ಬ್ಯಾಸ್ಗೆ, ಮುಂದಿನ ಬ್ಯಾಸ್ಗೆ, ಮುಂದಿನ ಬ್ಯಾಸ್ಗೆ ಅನ್ಕಂತ 15 ವರ್ಷನ ತಳ್ಕೊಂಬಂದರು. ಇಲ್ಲಿವರೆಗೆ ನಾವು ರೈತರು ತಾಳ್ಮೆಯಿಂದ ಕೇಳಿದ್ವಿ, ಈಗ ಆಗ್ತಾಯಿಲ್ಲ. ಹಂಗಾಗಿ ನಾವೀಗ ಉಗ್ರ ಹೋರಾಟಕ್ಕೆ ಬಂದಿದ್ದೇವೆ. ನಾವು ರೈತರೆಲ್ಲ ಒಗ್ಗಟ್ಟಾಗ್ಯಾವೆ. ಈಗ ನಾಳೆ ಏನಾರ ನಮಗೆ ಭರವಸೆ ಕೊಟ್ಟು ಇನ್ನು 15-20 ದಿನದೊಳಗೆ ನಮಗೆ ಚಾನಲ್ ಕ್ಲೀನಾಗಿ ಹೂಳು ತೆಗೆದು ಕೊಟ್ರೆ ಮಾತ್ರ ನಾವು ಈ ಹೋರಾಟನ ಹಿಂದಕ್ಕೆ ಸರಿತೇವೆ. ಇಲ್ಲ ಅಂದ್ರೆ ಇವ್ರು ಏನಾರು ಹೂಳು ಕ್ಲೀನಾಗಿ ತೆಗಿಲಿಲ್ಲ ನಮ್ಮದು ದೊಡ್ಡ ಹೋರಾಟ ಆಗತ್ತೆ. ಹರಿಹರ, ಮಲೆಬೆನ್ನೂರು ಎಲ್ಲ ಕಡೆಗೂ ನಾವು ಹೋರಾಟ ಮಾಡ್ತೇವೆ. ಆಮೇಲೆ ಮೇಲಧಿಕಾರಿಗಳು ನಾವು ಎಲ್ಲಿಗೆ ಬೇಕು ಅಲ್ಲಿ ಕರ್ಸ್ಕೊಂಡು ಅವ್ರು ಕೆಲಸ ಮಾಡಿಸೋ ಮಟ್ಟ ನಾವು ಬಿಡಲ್ಲ. ಇದನ್ನ ನಾವು ರೈತರು ಆಜ್ಞೆ ಇದು ಹೇಳ್ತಾ ಇರೋದು. ಇದು ಭಾಳ ದಿವ್ಸದ ಹೋರಾಟ ನಮ್ಮದು. ಭಾಳ ಚಾನಲ್ ಕೆಟ್ಟೋಗಿದೆ. ಎಲ್ಲ ಗಿಡ ಮರ ಬೆಳೆದು ಹೂಳು ತುಂಬಿ ಇವತ್ತು ಕ್ಲೀನ್ ಮಾಡೋ ಮಟ್ಟಿಗೆ ಇಲ್ಲ ಅದು ಚಾನಲ್, ಅಷ್ಟ್ರ ಮಟ್ಟಿಗೆ ಕೆಟ್ಟೋಗಿದೆ. ನಮ್ಮ ರೈತರು ಇವತ್ತು ಭಾಳ ಆ ಚಾನಲಿಂದ ಭಾಳ ನೋವು ಅನುಭವಿಸ್ಬಿಟ್ಟಾರ. ಮಳೆ ಹೆಚ್ಚಾದಾಗ ನೀರು ನುಗ್ಗಿ ಹೊಲಗಳಿಗೆ ಬೆಳೆ ಹಾನಿ ಆಕತಿ. ನಾವು ಭತ್ತ ಹಚ್ಚಿದ್ರೆ ನೀರು ಇಲ್ದಂಗೆ ಬೆಳೆನೂ ಒಣಗಿ ಹಾಳಾಗೈತಿ. ಹಂಗೆ ನಮ್ಮ ರೈತರು ಭಾಳ ವೀಕ್ ಆಗ್ಯಾರ. ಅದಕ್ಕೆ ನಾ ಕೇಳೋದು ಇಷ್ಟ, ನಮ್ಮ ಚಾನಲ್ನ ಹೂಳು ತೆಗ್ಕೊಟ್ಟು ಕ್ಲೀನಾಗಿ ನಮಗೆ ನೀರು ಬರೋಂಗೆ ಮಾಡಿಕೊಟ್ರೆ ನಾವು ಎಲ್ಲರಿಗೂ ಕೃತಜ್ಞತೆ ಹೇಳ್ತೇವೆ. ಇಲ್ಲಾಂದ್ರೆ ನಮ್ಮದು ಹೋರಾಟಕ್ಕೆ ಯಾರು ಸ್ಪಂದಿಸಲಿಲ್ಲ, ನಾವು ಉಗ್ರ ಹೋರಾಟಕ್ಕೆ ಮುಂದುವರಿತೇವೆ.
ನಮ್ಮದು ಕೊನೆ ಭಾಗ ಈ ಬೆಳಕೇರಿ ಅಚ್ಚುಕಟ್ಟಿಗೆ ಸೇರ್ಕೊಂಡ್ರದು ಕೋಡಹಳ್ಳಿ ಮತ್ತು ಗಂಗನರಸಿ, ಗುತ್ತೂರು, ಅಮರಾವತಿ, ಹರಿಹರ. ನಮಗೆ ಭಾಳ ದಿವಸದಿಂದ ನಮಗೆ ಅನನುಕೂಲ ಆಗೈತಿ. ಅದರಿಂದ ನೀರಿಂದ ನಮ್ಗೆ ರೈತರಿಗೆ ಅದೇ ಅನುಕೂಲ, ನೀರು ನಮಗೆ ಬರ್ತಲ್ಲ. ಆಮೇಲೆ ಓಡಾಡ್ಲಿಕ್ಕೆ ಆ ಚಾನಲ್ ತೆಗೆದು ನಮಗೆ ಅರ್ಧ ಅನನುಕೂಲ ಆಗ್ಯದ ರೈತರಿಗೆ. ನಮಗೆ ಯಾವಾಗಲೂ ಹೆಚ್ಚಿನ ಇದನ್ನು ಮಾಡಿ ಸಿಬ್ಬಂದಿಗಳು ಇರೋರು ನಮ್ಗೆ. ಈ ಕೊಡಳ್ಳಿವರೆಗೆ ಸಿಬ್ಬಂದಿಗಳು ಇರೋರು 2004ರಿಂದ 2006ರವರೆಗೆ ಜಾಡ್ಮಲಿಗಳು ಇರೋರು. ಮತ್ತು ವೆಹಿಕಲ್ಸ್ ಕೂಡ ಬರೋದು ನಮ್ಗೆ ಆ ರೀತಿ ಅನುಕೂಲತೆ ಇತ್ತು. ಈಗ 2008ರಿಂದ ನಮ್ಗೆ ಭಾಳ ಅನನುಕೂಲ ಆಗೈತಿ. ನಮಗೆ ದುರಸ್ತಿ ಇಲ್ಲ, ಚಾನಲ್ ದುರಸ್ತಿ ಇಲ್ಲ. ನೀರು ರೈತರು ಹೊಲಗಳು ತೆಗ್ಗೊಡೋದು ಇದನ್ನು ಹಾಳು ಮಾಡಿ ಇಟ್ಟುಬಿಟ್ರು ಸರ್ಕಾರದವರು. ನಮಗೆ ಅದನ್ನು ಚಾನಲ್ ಹೂಳೆತ್ತಿ ನಮಗೆ ಇದನ್ನು ಮಾಡಿಕೊಡಲಿ. ಅಲ್ಲಿ ಮಾಡಲಿಲ್ಲ ಅಂದ್ರೆ ಇನ್ನು 10-12 ದಿವಸದಲ್ಲಿ ಯಾವ್ದಾರ ಸರ್ಕಾರ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ರೋಡು ಕೂಡ ನಾವು ಹರಿಹರ ಆಗಲಿ ಮಲೆಬೆನ್ನೂರಾಗಲಿ ನಾವು ಇದನ್ನು ಸ್ಟ್ರೈಕ್ ಮಾಡ್ತೇವೆ. ನನ್ನ ಮಾತು ಮುಗಿಸ್ತೇನೆ.
ನಾವು ಹೋದ ತಿಂಗಳು ಮಲೆಬೆನ್ನೂರಿಗೆ ಬಂದು ಇದೇ ಸ್ಟ್ರೈಕ ಮಾಡಿದ್ವಿ. ಇದೇ ಸ್ಟ್ರೈಕ ರಸ್ತೆ ತಡೆ ಮಾಡಿದ್ವಿ, ಗೇಟ್ ಬೀಗ ಹಾಕಿದ್ವಿ. ಎಲ್ಲ ಬಂದು ಮಾಡಿಕೊಡ್ತೇವೆ, 49,000 ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೇವೆ, ನಿಮ್ಮ ಚಾನಲೆಲ್ಲ ಮಾಡ್ತೇವೆ ಅಂದು ಎಲ್ಲ ಸುಳ್ಳು ಸುದ್ದಿ ಹರಿಸಿ ಅರ್ಧಂಬರ್ಧ ಮಾಡಿ ನಾವೆಲ್ಲ ಅಲ್ಲಿ ಕೋಡಳ್ಳ್ಯಾಗ ಅಂಬ್ಕ್ಯಂದು ಇಡೀ 2 ದಿನ ಕಾದು ನಮಗೇನು ಮಾಡಿಕೊಡ್ಲಿಲ್ಲ ಅಧಿಕಾರಿಗಳು ಬಂದು. ನಮಗೆ ಅದನ್ನು ಮಾಡಿಕೊಡ್ಬೇಕು, ಮಾಡಿಕೊಡಲ್ಲ ಅಂದ್ರೆ ಮಲೆಬೆನ್ನೂರು ಆಫೀಸ್ ಬೀಗನೂ ಹಾಕ್ತೇವೆ, ರೈತರು ಕುತ್ಕೊಂಡು ರಸ್ತೆ ತಡೆನೂ ಮಾಡ್ತೇವೆ, ಹರಿಹರನೂ ಬಂದ್ ಮಾಡಿಸ್ತೇವೆ ನೀರು ಬರಲಿಲ್ಲ ಅಂದರೆ. ಈಗ ಅದು ಕಂಪ್ಲೀಟ್ ಆಗೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ, ಮಾಡೋದಂತೂ ಬಿಡಲ್ಲ.
ರೈತರೇ ಸೇರಿ ಎಲ್ಲರೂ ದುಡ್ಡು ಹಾಕಿ ಮಣ್ಣುಗಳೆಲ್ಲ ಏರಿ ಸರಿ ಮಾಡಿದ್ದ ಫೋಟೋ ಹೊಡ್ಕೊಂಡು ಅವ್ರವ್ರ ಬಿಲ್ ತಗೊಂಡು ತಿಂದಿದಾರ. ಈಗ ಅವರಿಗೆ ಮಾಡಿಕೊಡಲ್ಲ ಅಂದ್ರೆ ಇದನ್ನ ಯಾರು ಹೇಳ್ತಾರೆ? ಹೇಳ್ಬಿಡ್ಲಿ ಅವರ ಸರ್ಕಾರದವರಯ್ಯ. ಫೋಟೋ ಹೊಡ್ಕೊಂಡಾಗ ಹೋಗಬೇಕಾದ್ರೆ ರೈತರು ಬೇಕಾಗಿತ್ತ? ಈಗ ಯಾಕೆ ನಮಗೆ ಮಾಡಿಕೊಡಲ್ಲ ಅಂತ ಕೇಳ್ತಾರೆ ಅವರು. ನಾವು ರಸ್ತೆ ತಡೆ ಮಾಡೇ ಮಾಡ್ತೇವೆ, ಹರಿಹರ ಬಂದ್ ಮಾಡೇ ಮಾಡ್ತೇವೆ. ಇಷ್ಟೇ ಜನ ಅಲ್ಲ, ಇದ್ರ ಜೊತೆಗಿನೂ 500 ಜನ ಸೇರ್ಸ್ಕೊಂತವೆ. ಯಾಕೆ ಮಾಡಿಕೊಡಲ್ಲ ಅಂತ ಕೇಳೇ ಕೇಳ್ತೇವೆ. ಅವ್ರು ಇದಕ್ಕೂ ಬಗ್ಲಿಲ್ಲ ಅಂದ್ರೆ DC ಆಫೀಸಿನ ಮುಂದೆ ಧರಣಿ ಕೂಡ್ತವೆ. ಇದು ಅಂತೂ ಸತ್ಯ.
ಹಲೋ, ಕೋಡಿಹಳ್ಳಿ ಗ್ರಾಮಸ್ಥರು ಹಾಗೂ ಗುತ್ತೂರು, ಗಂಗನರ್ಸಿ, ಹರಿಹರ ತಾಲೂಕು ಸೇರಿದಂಥ ಗ್ರಾಮಸ್ಥರು, ರೈತರು ಇಲ್ಲಿ ತನಕ ಚಾನಲ್ ಡಿಪಾರ್ಟ್ಮೆಂಟಿಗೆ ಹೋರಾಡಿದ್ದಾರೆ. ಆದರೆ ಬಂದರೂ ಯಾವುದೇ ರೀತಿ ಪ್ರತಿಫಲ ಸಿಕ್ಕಿಲ್ಲ ಇಲ್ಲಿ ತನಕ. ಆದರೂ ಈಗ 5-6 ವರ್ಷ ಓಡಾಡಿದರು, ಮುಂಚೆನೂ ಓಡಾಡಿದರು, ಭರವಸೆ ಕೊಟ್ಟರು, ಆದರೂ ಇಲ್ಲಿ ತನಕ ಯಾವುದೇ ಇದು ಮಾಡಿಲ್ಲ. ಆದರೂ ರೈತರು ಬಿಡು ಅಂತಂದು ಹೋಗಲಿ ಅಂತಂದು ಅವರೇ ಖರ್ಚುಗಳನ್ನು ಹಾಕ್ಕೊಂಡು ಇದಕ್ಕೆ ದೇವ್ರ ಬೆಳಕೇರಿ ತನಕ ಹೋಗಿ ನೀರು ಎಲ್ಲೆಲ್ಲಿ ಹೋಗುತ್ತೆ ಏನಂತ ಚಾನಲ್ ಡಿಪಾರ್ಟ್ಮೆಂಟಿನವ್ರನ್ನೂ ಕರ್ಕೊಂಡು ಓಡಾಡಿದರು. ಅವರು ಯಾವುದೇ ರೀತಿಯಿಂದ ಸಹಕಾರ ಯಾರಿಗೂ ರೈತರಿಗೆ ಇಲ್ಲಿ ತನಕ ಆದರೂ ಮಾಡಿಲ್ಲ. ಆದ್ರೂ ಈಗ 15 ದಿವಸದ ಮುಂಚೆ ಇಲ್ಲಿ ಬಂದಿದ್ವಿ. ಆವಾಗ ಏನು ಮಾಡಿದರು, ಶಾಂಕ್ಷನ್ ಅಂತಂದೇಳಿ 49 ಲಕ್ಷ ತೋರಿಸಿದ್ರು ಅಷ್ಟೇ ನಮಗೆ. ಆದರೂ ಇಲ್ಲಿ ತನಕ ಆದರೂ ಯಾವುದೇ ರೀತಿಯಿಂದನೂ ನಮಗೆ ಸಹಕಾರ ಮಾಡಿಲ್ಲ. ಇಟಚಿಗಳು ಒಂದು ಇಟಚಿ ಕಳಿಸಿದ್ರು, ಬಟ್ ಆದರೂ ಅದಕ್ಕೆ ಡೀಸೆಲ್ ಹಾಕ್ತಾ ಇದ್ದಾವೆ ಇಲ್ಲ ಅಂತಂದು ಯಾವುದೇ ರೀತಿಯೂ ಕ್ರಮ ಯಾರು ಬಂದು ಏನಂತಂದು ಎಂತು ಏನು ಅಂತಂದು ಏನು ಮಾಡ್ತಾ ಇದ್ದಾರೆ ಏನು ಅಂತಂದು ಅಧಿಕಾರಿಗಳು ಯಾರು ಇಲ್ಲಿ ತನಕ ಆದರೂ ಬಂದಿಲ್ಲ ಇದುವರೆಗೆ. ಆದರೂ ಇನ್ನು ಮುಂದೆ ನಾಳೆ 12 ಗಂಟೆ ಒಳಗೆ ನಮಗೆ ಅಧಿಕಾರಿಗಳು ಬಂದು ಇಲ್ಲಿ ಏನೇ ಇದ್ರೂ ಸಮಸ್ಯೆ ಬಗೆಹರಿಸಿದರೆ ಸರಿ, ಇಲ್ಲ ಅಂದರೆ ನಾಳೆಯಿಂದ 12 ಗಂಟೆಯಿಂದನೂ ರೋಡ್ ತಡೆ ಅಂತೂ ಬಂದ್ ಮಾಡೋದಂತೂ ಗ್ಯಾರಂಟಿ. ಯಾವುದೇ ಕಾರಣಕ್ಕೆ ಯಾವುದೇ ಅಧಿಕಾರಿ ಬಂದ್ರೂ ಅದಕ್ಕೆ ಚಾನಲ್ ಡಿಪಾರ್ಟ್ಮೆಂಟಿನವರೇ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು. ಅದು ಬಿಟ್ಟರೆ ಇನ್ನು ಏನು ಹೆಚ್ಚು ಹೇಳೋಕ್ಕಾಗಲ್ಲ. ಇದ್ರ ಮೇಲೂ ಆಲ್ರೆಡಿ ನಾವು ಬಂದು ಈಗ ಕುಂತಿದ್ದೇವೆ. ಇಲ್ಲಿ ತನಕ ಆದರೂ ಯಾರು ಬಂದು ಏನು ಮಾಡ್ತಾಯಿದ್ದೀರಿ, ಏನು ಯಾಕೆ ಬಂದಿದ್ದೀರಿ ಅಂತಂದು ಯಾವುದೇ ಅಧಿಕಾರಿಗಳಾದ್ರೂ ಇಲ್ಲಿ ಬಂದು ಕೇಳಿಲ್ಲ ಇಲ್ಲಿ ತನಕ ಆದರೂ. ನೀವು ಊಟ ಮಾಡಿರ, ತಿಂಡಿ ತಿಂದಿರ, ನೀರು ಕುಡಿದಿರ ಅಂತಂದು ಸಹ ಯಾವುದು ಕೇಳೋಕ್ಕೂ ಬಂದಿಲ್ಲ ಇಲ್ಲಿ. ಅವ್ರ ಅಧಿಕಾರಿಗಳು ಅಂದರೆ ಏನು, ಅವ್ರು ಸುಮ್ಮನೆ ಅವರು ನಮಗೆ ಸಂಬಳ ಬರುತ್ತೆ ಅಂತಂದು ನಾವು ಒಳಗೆ ಕುತ್ಕೊಂಡು ನಾವು ಇದು ಮಾಡ್ತೇವೆ ಅನ್ನೋದಲ್ಲ. ಅವ್ರ ರೈತ್ರದ್ದು ಏನೈತಿ ಏನಿಲ್ಲ, ಕಷ್ಟ ಯಾವುದಕ್ಕೆ ಬಂದರೆ ಏನು ಎಲ್ಲ ವಿಚಾರ ಮಾಡಬೇಕಾಗಿರೋದು ಅವ್ರ ಕರ್ತವ್ಯ. ಅದನ್ನು ಇಲ್ಲಿವರೆಗೆ ಆದರೂ ಬೆಳಗ್ಗೆಯಿಂದ ಬಂದು 9 ಗಂಟೆಗೆ ಕೂತರು, ಇಲ್ಲಿ ತನಕ ಯಾವುದೇ ಅಧಿಕಾರಿಗಳು ಬಂದು ಏನು ಕೇಳಿಲ್ಲ, ಏನು ಮಾತಾಡಿಲ್ಲ ಇಲ್ಲಿ ತನಕ ಆದ್ರೂ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇನ್ನೇನು ಹೇಳೋಕ್ಕಾಗಲ್ಲ. ಇಲ್ಲಿಗೆ ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸ್ತಿದ್ದೇವೆ. ನೀವೇ ಅಧಿಕಾರಿಗಳು ನಾಳೆ 12 ಗಂಟೆಗೆ ಬರಲಿಲ್ಲ ಅಂದರೆ ನಾಳೆ ಮಾತ್ರ ಮಲೆಬೆನ್ನೂರು ರೋಡ್ ಬಂದಂತೂ ಮಾಡೋದಂತೂ ಗ್ಯಾರಂಟಿ. ಅದಕ್ಕೆ ಅಧಿಕಾರಿಗಳು, ಚಾನಲ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳನ್ನೇ ಹೊಣೆ.